ಪ್ರೀತಿಯ ನವೋದಯ ವಿದ್ಯಾರ್ಥಿಗಳಿಗೆ Ganesh ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಈ ದಿನ ಈ ಮಕ್ಕಳಿಗೆ ಒಂದು ನೋಟ್ಸ್ ಇರಲಿ ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನೋಡಿ, ಇದಕ್ಕೀಗ ಅಂಕಗಣಿತ ವಿಭಾಗದಲ್ಲಿ 2020ರ ಅಂಕಗಣಿತ ವಿಭಾಗದಲ್ಲಿ ಈ ಒಂದು ಪ್ರಶ್ನೆ ನೋಡೋಣ. ಇಲ್ಲಿ ನೋಡಿ, 41ನೇ ಪ್ರಶ್ನೆ, ಎಕ್ಸ್ನ ಯಾವ ಮೌಲ್ಯವು ಈ ಕೆಳಗಿನ ಹೇಳಿಕೆಯನ್ನು ನಿಜವಾಗಿಸುತ್ತದೆ ಅಂತ ಕೇಳಿದ್ದಾರೆ. ಇದಕ್ಕೆ ನಾವು ಉತ್ತರವನ್ನು ಇಲ್ಲಿ ನೋಟಲ್ಲಿ ಕೊಡ್ತಾ ಇದ್ದೀವಿ. ನೋಡಿ, ಇದು ಪ್ರಶ್ನೆ 3.7/11 into 11/7 divided by 3/7 into x is equal to 4/3. ಇಲ್ಲಿ ನಾವು ಎಕ್ಸ್ನ ವ್ಯಾಲ್ಯೂವನ್ನು ಈಗ ಕಂಡುಹಿಡಿಯೋಣ. ನೋಡಿ, ಇದು ನಾವು ಇಲ್ಲಿ ನೋಡಿ, ಇಲ್ಲಿ ಇದು ಮಿಶ್ರ ಭಿನ್ನರಾಶಿಯಲ್ಲಿದೆ. ಇದು ನಾವು ವಿಷಮ ಭಿನ್ನರಾಶಿಗೆ ಮಾಡ್ಕೋಬೇಕು. 11 ಮೂರಲೆ 33, 33 ಪ್ಲಸ್ 7 40 ಆಗುತ್ತೆ. 40/11 ಇಂಟು 11/5 ಹಾಗೆ ಬರ್ಕೋಬೇಕು. ಡಿವೈಡೆಡ್ ಬೈಗೆ ಹಾಗೆ ಬರ್ಕೋಬೇಕು, ಡಿವೈಡೆಡ್ ಬೈನ. ಇದು ನೋಡಿ, ಇದನ್ನು ನಾವು ಎರಡು ಗುಣಿಸೋಣ. ಈಗ 3 ಇಂಟು ಎಕ್ಸ್ 3 ಎಕ್ಸ್, 7ಕ್ಕೆ 7, ಇದು ಕ್ಲೋಸ್ ಆಗುತ್ತೆ ಆವರಣ. ನಂತರ ನಾಲ್ಕನೇ ಮೂರನ್ನು 4/3 ಹಾಗೆ ಬರ್ಕೊಳ್ಳಿ. ನೋಡಿ, 8, ಈಗ 8 ಇದಕ್ಕೆ ನೋಡಿ 8 ಹೆಂಗೆ ಬಂತಿಲ್ಲಿ ಅಂದರೆ ಈ 11ಕ್ಕೆ ಈ 11ಕ್ಕೆ ಹೋಗುತ್ತೆ. ನಂತರ 5 ಒಂದಲೇ ಇದು 5 ಎಂಟ್ಲೆ 40. ಇದನ್ನು ನಾವು ಭಾಗಿಸ್ಕೊಳ್ಬೇಕು. ಇದನ್ನು ಇಷ್ಟನ್ನು ಸರಳ ರೂಪಕ್ಕೆ ತಂದಾಗ ನಮಗೇನಾಗುತ್ತೆ ಅಂದರೆ ಇಲ್ಲಿ 8 ಮಾತ್ರ ಉಳಿಯುತ್ತೆ. ಇಲ್ಲಿ 8 ಕೆಳಗೆ ಏನಿಲ್ಲ ಅಂದರೆ 1 ಇರ್ತದೆ ಅಂತ ನಾವು ಯಾವಾಗಲೂ ಅರ್ಥ ಮಾಡ್ಕೊಂಡಿರ್ಬೇಕು ಅದನ್ನು. ನೋಡಿ, ಡಿವೈಡೆಡ್ ಬೈಗೆ ಡಿವೈಡೆಡ್ ಬೈ 3 ಎಕ್ಸಿಗೆ 3 ಎಕ್ಸ್, 7ಕ್ಕೆ 7, 4/3ಕ್ಕೆ 4/3 ಹಾಕ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ಈಗ ಈ ಒಂದು ಡಿವೈಡೆಡ್ ಬೈನ ನಾವು ಈಗ ಏನು ಮಾಡಬೇಕು ಅಂದರೆ ಇಲ್ಲಿ ಭಾಗಿಸ್ಬೇಕಾದ್ರೆ ನಾವು ಅದು ವ್ಯುತ್ಕ್ರಮ ಅಂದರೆ ಈ ಒಂದು ಇಲ್ಲಿ ಏನಾಗತ್ತಪ್ಪ ಅಂದರೆ ಇದು ತಲೆ ಕೆಳಗೆ ಬರ್ಕೋಬೇಕು. ಇದು ಈ ಒಂದು ಭಿನ್ನರಾಶಿಗಳ ಭಾಗಾಕಾರದಲ್ಲಿ ಬರ್ತದೆ. ನೋಡಿ, 8 ಕೆಳಗೆ ಏನಿಲ್ಲ ಅಂದರೆ ಒಂದಿದೆ ಅಂತ ಅರ್ಥ. 8/1 ಇಂಟು ನೋಡಿ 7/3 ಎಕ್ಸ್ ಅಂದರೆ ಇದು ನಾವು ಏನು ಮಾಡ್ತಿದ್ದೀವಿ ಈಗ ಭಾಗಿಸ್ತಾ ಇದ್ದೀವಿ. ಇದನ್ನು ತಲೆ ಕೆಳಗೆ ಬರ್ಕೋಬೇಕು ಭಾಗಿಸ್ಬೇಕಾದ್ರೆ. ನಂತರ ಇದನ್ನು ಹಾಗೆ ಬರ್ಕೋಬೇಕು. ನಂತರ ನೋಡಿ, 8 ಏಳೇ 56 ಅಂದರೆ 3 ಎಕ್ಸ್ ಒಂದಲೇ 3 ಎಕ್ಸ್, 4/3 ಹಾಗೆ ಬರ್ಕೋಬೇಕು. ಈಗ ನಾವು ಏನು ಮಾಡಬೇಕಂದ್ರೆ ಇದನ್ನು ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಬೇಕು. ಆವಾಗ ನಮಗೆ ಆನ್ಸರ್ ಗೊತ್ತಾಗತ್ತೆ. ನೋಡಿ ಹೆಂಗೆ ಅಂತ ಅಂದರೆ ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳೋದು ಹೆಂಗೆ ಅಂತಂದರೆ ನೋಡಿ 56ರನ್ನು ನಾವು 3ಕ್ಕೆ ಗುಣಿಸ್ಬೇಕು. ನಂತರ ಈ ಒಂದು 4ಕ್ಕೆ 3 ಎಕ್ಸನ್ನು ಗುಣಿಸ್ಬೇಕು. ನೋಡಿ, 56 ಇಂಟು 3 ಮತ್ತು 4 ಇಂಟು 3 ಎಕ್ಸ್ ಈ ರೀತಿ ಬರ್ಕೊಂಡ್ಮೇಲೆ ಏನು ಮಾಡೋಕಪ್ಪ ಅಂದರೆ ಈ 3ಕ್ಕೆ ಈ 3ಕ್ಕೆ ಹೋಗುತ್ತೆ. ನಂತರ ಇಲ್ಲಿ ಎಕ್ಸ್ ಮಾತ್ರ ಉಳಿತು.
ನಾಲ್ಕರಿಂದ ನಾಲ್ಕು ಒಂದೇ ನಾಲ್ಕು, ಇದು ನೋಡಿ ನಾಲ್ಕು ಒಂದೇ ನಾಲ್ಕು, ಇಲ್ಲಿ ಐದರಲ್ಲಿ ಒಂದು ಉಳಿತು, 16 ಆಯಿತು. ನಾಲ್ಕು ನಾಲ್ಕಲೇ 16, ಅಂದರೆ 14 ಮಾತ್ರ ಉಳೀತು. ಅಂದರೆ ಎಕ್ಸ್ನ ಬೆಲೆ ಏನಿಲ್ಲಿ 14 ಆಯಿತು. ಇದಕ್ಕೆ ಆನ್ಸರ್ ಬಿ ಆಗತ್ತೆ. ನೋಡಿ, ಇದಕ್ಕೆ ಆನ್ಸರ್ ಬಿ ರೈಟ್ ಆನ್ಸರ್. ಇಲ್ಲಿ ಆಲ್ರೆಡಿ ಹಾಕಿದ್ದೀನಿ ನಾನು 14, ಇದಕ್ಕೆ ಬಿ ಸರಿ ಆಗತ್ತೆ. ನೋಡಿ, ನೆಕ್ಸ್ಟ್ ಲೆಕ್ಕ ನೋಡೋಣ ಈಗ. ಇದು ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಲೆಕ್ಕ ಇದು. ಇದನ್ನು ನಾವು ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳಿದ್ದೀನಿ ಇಲ್ಲಿ. ಒಂದು ಹಿಂಡಿನ ಹಕ್ಕಿಗಳಲ್ಲಿ ನಾಲ್ಕನೇ ಒಂದು ಭಾಗವು ನದಿಯ ದಂಡೆಯಲ್ಲಿದೆ ಮತ್ತು ಆ ಹಿಂಡಿನ ಐದನೇ ಒಂದು ಭಾಗವು ಅವುಗಳ ಗೂಡಿನಲ್ಲಿವೆ. ಉಳಿದ 22 ಪಕ್ಷಿಗಳು ಆಹಾರ ಹುಡುಕಿಕೊಂಡು ಅಲೆದಾಡುತ್ತಿವೆ. ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು? ಇದು ವೆರಿ ಇಂಪಾರ್ಟೆಂಟ್. ಅಂದರೆ ಇಲ್ಲಿ ನಾವು ಪ್ರಶ್ನೆ ಸರಿ ಅರ್ಥ ಮಾಡ್ಕೋಬೇಕು. ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಅವರು ಒಟ್ಟು ಸಂಖ್ಯೆನ ಕೇಳಿಲ್ಲ. ಹಾಗಾಗಿ ನಾವೇನು ಮಾಡಬೇಕಂದ್ರೆ ಫಸ್ಟ್ ಒಟ್ಟು ಸಂಖ್ಯೆನ ಕಂಡುಹಿಡಿಬೇಕು. ನೋಡಿ, ಇಲ್ಲಿ ಬರ್ದಿದ್ದೀನಿ ನಾನು 42ನೇದಕ್ಕೆ. ನೋಡಿ, ನೀವು ಇದನ್ನೆಲ್ಲ ಬರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಕ್ಸಾಮಲ್ಲಿ ಕೇವಲ ಅಂಕಿ ಸಂಖ್ಯೆಯನ್ನು ಬರ್ಕೊಂಡು ನೀವು ಲೆಕ್ಕವನ್ನು ಮಾಡ್ತಾ ಹೋಗಿ. ನಮ್ಮ ಈ ಒಂದು Ganesh ಗುರುಕುಲ ನಿಮಗೆ ಚಾನಲ್ ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ನೋಡಿ, ನದಿಯ ದಂಡೆ ಮೇಲಿರುವ ಪಕ್ಷಿಗಳು ಅಂದರೆ 1/4 ಭಾಗ, ಅಂದರೆ ನಾಲ್ಕನೇ ಒಂದು ಭಾಗ ಮಾತ್ರ ಇಲ್ಲಿ ನದಿ ದಂಡೆ ಮೇಲಿದ್ದಾವೆ. ಗೂಡಿನಲ್ಲಿರುವ ಪಕ್ಷಿಗಳು ಐದನೇ ಒಂದು ಭಾಗ ಗೂಡಿನಲ್ಲಿದ್ದಾವೆ. ಉಳಿದ ಪಕ್ಷಿಗಳು 22. ಅಂದರೆ ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ ಅವರು. ಇದನ್ನು ಯಾವ ರೀತಿ ಮಾಡಬೇಕಂದ್ರೆ ಫಸ್ಟು ಈ ನಾಲ್ಕನೇ ಒಂದು ಭಾಗವನ್ನು ಮತ್ತು ಐದನೇ ಒಂದು ಭಾಗವನ್ನು ನಾವು ಕೂಡಿಸಬೇಕು, ಇದು ಸಂಕಲನ ಮಾಡಬೇಕು. ಇದು ಯಾವ ರೀತಿ ಅಂತ ನಿಮಗೆ ಭಿನ್ನರಾಶಿಗಳ ಸಂಕಲನದಲ್ಲಿ ನಾನು ತಿಳಿಸ್ಕೊಡ್ತೀನಿ. 4 ಮತ್ತು 5ರ ಲಾಸಹವನ್ನು ಕಂಡುಹಿಡ್ಕೋಬೇಕು. 4 ಮತ್ತು 5ರ ಲಾಸಹ ಇವೆರಡು ಇದನ್ನು ಗುಣಿಸ್ಬೇಕು. ನಾಲ್ಕು ಐದಲೇ ಇಪ್ಪತ್ತಾಗತ್ತೆ, ನಾಲ್ಕು ಐದಲೇ ಇಪ್ಪತ್ತು, ಇದರ ಲಾಸಹ ಇಪ್ಪತ್ತಾಗತ್ತೆ. 20 ಬಂದಮೇಲೆ ಏನು ಮಾಡಬೇಕಪ್ಪ ಅಂದರೆ ಈ ಇದರಿಂದ ಇದನ್ನು 20ನ್ನು ನಾವು ಭಾಗಿಸ್ಬೇಕು ಮತ್ತು ಇದರಿಂದ ಕೂಡ 20ನ್ನು ಭಾಗಿಸ್ಬೇಕು. ನಾಲ್ಕು ಒಂದಲೇ ನಾಲ್ಕು ಐದಲೇ, ಐದು ಒಂದಲೇ ಐದು ನಾಲ್ಕಲೇ, ಇಲ್ಲಿ ಐದು ಒಂದಲೇ ಐದು, ನಾಲ್ಕು ಒಂದಲೇ ನಾಲ್ಕು, ಅಂದರೆ ಐದು ಪ್ಲಸ್ ಪ್ಲಸ್ಸಿಗೆ ಪ್ಲಸ್ ನಾಲ್ಕು ಮಾತ್ರ ಉಳಿತು, ಡಿವೈಡೆಡ್ ಬೈ 20 ಬರ್ಕೋಬೇಕು. ನಂತರ ನಾವೇನು ಮಾಡಬೇಕಪ್ಪ ಅಂದರೆ 5 4 9, 20ಕ್ಕೆ 20 ಭಾಗ ಬಂತು. ಅಂದರೆ ಇದು ಆನ್ಸರ್ ಅಲ್ಲ, ಇದು ಕೇವಲ ಅರ್ಧ ಆನ್ಸರ್ ಬಂದಿದೆ ಈಗ. ಅಂದರೆ 20ಕ್ಕೆ 9 ಪಕ್ಷಿಗಳು ಮಾತ್ರ ಏನಾಗಿದ್ದಾವಪ್ಪ ಅಂದರೆ ಅವು ಈ ಹೊರಗಡೆ ಇರ್ತಕ್ಕಂತಹ ಪಕ್ಷಿಗಳು. 20 ಭಾಗದಲ್ಲಿ 9 ಭಾಗ ಪಕ್ಷಿಗಳು ಹೊರಗಡೆ ಮತ್ತು ಗೂಡಿನಲ್ಲಿ ಇದ್ದಾವೆ. ಅಂದರೆ ನಾವು 20ರಲ್ಲಿ 9ನ್ನು ಕಳೆದಾಗ 11 ಭಾಗ ಉಳಿದ ಪಕ್ಷಿಗಳು. ಆ ಉಳಿದ ಪಕ್ಷಿಗಳು ಏನೇನು ಕೊಟ್ಟಿದ್ದಾರಲ್ಲ 22 ಪಕ್ಷಿಗಳಂತ, ಅದೇ 11 ಭಾಗ. ಅಂದರೆ 11 ಭಾಗ 22 ಪಕ್ಷಿಗಳು, 11 ಭಾಗನೇ 22 ಪಕ್ಷಿಗಳು. ಆದರೆ 9 ಭಾಗ ಎಷ್ಟಾಗತ್ತೆ? 11ಕ್ಕೆ 22 ಆದರೆ 9ಕ್ಕೆ ಎಷ್ಟಾಗತ್ತೆ ಅಂತ ಕಂಡುಹಿಡಿಬೇಕು ಇವಾಗ. ನೋಡಿ, 11 ಇದು ಒಂದು ಲೈನ್ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ ಸರಳವಾಗಿ. 11 ಎರಡಲೇ 22 ಹೋಗುತ್ತೆ. ನಂತರ ನಮಗೆ ಗೊತ್ತಿಲ್ಲ ಇದು ಉತ್ತರ, ಹಾಗಾಗಿ 9 ಇದನ್ನು ಯಾವ ರೀತಿ ನಾವು 2 ಮಾಡಿದ್ವಿ, ಇಲ್ಲಿ 2 ಹಾಗೆ ಹಾಗೆ ಬರ್ಕೋಬೇಕು. 9 ಎರಡಲೇ 18, ಅಂದರೆ 22 ಪಕ್ಷಿಗಳು ಉಳಿದ ಪಕ್ಷಿಗಳು. ಆ 18 ಪಕ್ಷಿಗಳೇ ಈಗ ಹೊರಗಡೆ ಮತ್ತು ಗೂಡಿನಲ್ಲಿರುವ ಪಕ್ಷಿಗಳು. ಇವೆರಡನ್ನೂ ನಾವು ಕೂಡಿಸ್ಬೇಕು ಇವಾಗ. 22 ಪ್ಲಸ್ 18 ಎಷ್ಟಾಗುತ್ತೆ? 40. 40 ಅಂದರೆ ಒಟ್ಟು ಪಕ್ಷಿಗಳ ಸಂಖ್ಯೆ ನಮ್ಗೆ 40 ಬಂದಿದೆ. ಒಂದು ವೇಳೆ ಅವರು ಪ್ರಶ್ನೆ ಒಟ್ಟು ಪಕ್ಷಿಗಳ ಸಂಖ್ಯೆ ಕೇಳಿದರೆ ಇಷ್ಟೇ ಆನ್ಸರ್ ಸಾಕಾಗಿತ್ತು. ಅವ್ರು ಏನು ಕೇಳಿದರೆ ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆನ ಕೇಳಿದ್ದಾರೆ. ಹಾಗಾಗಿ ನಾವು ಮುಂದುವರಿಸಬೇಕು ಲೆಕ್ಕವನ್ನು ಇದನ್ನು. ಇದರಲ್ಲಿ ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಒಟ್ಟು ಪಕ್ಷಿಗಳಲ್ಲಿ ಗೂಡಿನಲ್ಲಿರೋ ಪಕ್ಷಿಗಳನ್ನು ನಾವು ಏನು ಕೊಟ್ಟಿದ್ದಾರೆ ದತ್ತಾಂಶವನ್ನು ಭಾಗಿಸ್ಬೇಕು. ಅವ್ರು 5ನೇ 1 ಗೂಡಿನಲ್ಲಿ ಅಂತ ಕೊಟ್ಟಿದ್ದಾರೆ. ಈ 40ರನ್ನ ಭಾಗಿಸಿದಾಗ ನಮಗೆ ಉತ್ತರ ಗೊತ್ತಾಗತ್ತೆ. ನೋಡಿ, 5 ಒಂದಲೇ 5 ಎಂಟ್ಲೆ ಅಂದರೆ 8 ಒಂದಲೇ 8 ಅಂದರೆ 8 ಪಕ್ಷಿಗಳು ಮಾತ್ರ ಈಗ ಗೂಡಿನಲ್ಲಿ ಇದ್ದಾವೆ. 8 ಪಕ್ಷಿಗಳು ಗೂಡಿನಲ್ಲಿ ಇದ್ದಾವೆ. ಇದಕ್ಕೆ ಆನ್ಸರ್ ಡಿ ಆಗತ್ತೆ. ಇದಕ್ಕೆ ಆನ್ಸರ್ ಡಿ. ಇಲ್ಲಿ ಬರೆದಿದ್ದೀನಿ ನಾನು ಆನ್ಸರ್ ಡಿ ಅಂತ. ನಂತರ ನೋಡಿ, ಇದು ತುಂಬ ಸರಳವಾಗಿರತಕ್ಕಂಥ ಲೆಕ್ಕ. ಅಮಿತ್ 1200 ರುಗೆ ಒಂದು ಟೇಬಲ್ ಖರೀದಿಸಿ ಅದರ ದುರಸ್ತಿಗಾಗಿ 200 ಖರ್ಚು ಮಾಡಿದನು. ಅಂದರೆ ಇಲ್ಲಿ ಖರೀದಿನ ಮಾಡಿದ ಮೇಲೆ 200 ರೂಪಾಯಿ ಖರ್ಚು ಮಾಡ್ತಾನೆ, ಅದನ್ನು ನಾವು ಸೇರಿಸಿ ಇಲ್ಲಿ ಇಡಬೇಕಾಗತ್ತೆ. ಒಟ್ಟು 1400 ರೂಪಾಯಿ ಆಗತ್ತೆ ಇದು. ನೋಡೋಣ ಮುಂದೆ. ಅವನು ಅದನ್ನು 1680ಕ್ಕೆ ಮಾರಾಟ ಮಾಡಿದನು. ಅವನಿಗೆ ಆಗುವ ಲಾಭ ಅಥವಾ ನಷ್ಟದ ಶೇಕಡ ಎಷ್ಟು ಅಂತ ಕೇಳಿದರೆ ನೋಡಿ, ಇಲ್ಲಿ ನಷ್ಟ ಆಗೋದೇ ಇಲ್ಲ, ಅವನಿಗೆ ಲಾಭ ಆಗುತ್ತೆ. ನೋಡಿ, ಈಗ 1200 ಪ್ಲಸ್ 200 1400 ಆಯಿತು. ಅವನು ಒಟ್ಟು ಖರೀದಿ 1400 ರೂಪಾಯಿ ಆಯಿತು. ಅವನು 1680ಕ್ಕೆ ಮಾರಿದರೆ ಅವನಿಗೆ ಒಂದು ಎಷ್ಟಾಗತ್ತೆ ಲಾಭ ಆಗುತ್ತೆ ಅಂತ ನೋಡೋಣ. ಒಟ್ಟು ಅವನಿಗೆ ಲಾಭ ಆಗಿದೆ, ಇಲ್ಲಿ ನಷ್ಟ ಅಂತೂ ಆಗಿಲ್ಲ ಅವನಿಗೆ. ಈ ಲೆಕ್ಕವನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ ಇವಾಗ. ಟೇಬಲ್ ಖರೀದಿ ಬೆಲೆ 1200, ದುರಸ್ತಿ ಖರ್ಚು 200. ಅಂದರೆ ಅವನು ಒಟ್ಟು ಖರೀದಿ ಮಾಡಿದ್ದು 1200 ರೂಪಾಯಿ, ಅದ್ರ ಖರ್ಚು ಮಾಡಿದ್ದು 200, ಹಂಗಾಗಿ ಒಟ್ಟು ಸೇರಿಸ್ಕೋಬೇಕು ನಾವು. ಇದಷ್ಟು ಖರೀದಿ ವೆಚ್ಚ ಆಯ್ತು. ಇವಾಗ ಒಟ್ಟು ವೆಚ್ಚ 1400 ರೂಪಾಯಿ ಆಯಿತು. ಈ ನಂತರ ನಾವು ಏನು ಮಾಡಬೇಕಪ್ಪ ಅಂದರೆ ಅವನು ಮಾರಾಟ ಮಾಡಿದ್ದಷ್ಟು 1680ಕ್ಕೆ. ಅವನು 1680ಕ್ಕೆ ಮಾರಿದ ಅಂದರೆ ನಾವೇನು ಮಾಡಬೇಕು, ಮಾರಾಟದ ಬೆಲೆ 1680, ಒಟ್ಟು ವೆಚ್ಚ 1400. ಇದರಲ್ಲಿ ನಾವು 1680ರಲ್ಲಿ 1400 ಕಳೆದ್ರೆ 280 ಉತ್ತರ ಬಂತು. ಅಂದರೆ ಅವನಿಗೆ ಲಾಭ 280 ಲಾಭ ಆಗಿದೆ. ಇದು ನಾವು ಶೇಕಡಕ್ಕೆ ನಾವು ಪರಿವರ್ತನೆ ಮಾಡಬೇಕು. ಇವಾಗ ಶೇಕಡ ಲಾಭ ಎಷ್ಟು ಅಂದರೆ ಇದು ವೆರಿ ಸಿಂಪಲ್ಲು.
1400ಕ್ಕೆ 280 ಲಾಭ ಆದರೆ, 1400ಕ್ಕೆ 280 ಲಾಭ ಆದರೆ 100ಕ್ಕೆ ಎಷ್ಟು ಅಂತ ನಾವು ಕಂಡುಹಿಡಿಯಬೇಕು. ಇಲ್ಲಿ ನೋಡಿ, ಈ ಎರಡು ಸೊನ್ನೆಗೂ ಈ ಎರಡು ಸೊನ್ನೆಗೂ ಹೋಗುತ್ತೆ. 14 ಒಂದಲೇ 14, 14 ಎರಡಲೇ 28. ಈ ಸೊನ್ನೆನ ಹಾಗೆ ಇಟ್ಕೋಬೇಕು ನಾವು, ಯಾಕೆಂದರೆ ನಾವು ಸೊನ್ನೆನ ಬಾಕ್ಸ್ ಇಲ್ಲ ಇಲ್ಲಿ. 20ಕ್ಕೆ ಆನ್ಸರ್ ಬಂದಿದೆ. ಅಂದರೆ 20%ರಷ್ಟು ಅವನಿಗೆ ಲಾಭ ಆಗಿದೆ, 20%ರಷ್ಟು ಲಾಭ ಆಗಿದೆ. ಇಲ್ಲಿ ನಾವು ಲಾಭ ಅಂತ ಬರ್ಕೋಬೇಕು, ಶೇಕಡ ಲಾಭ. ಇಲ್ಲಿ ನೋಡಿ ಬೇಕಾಗತ್ತೆ ಆನ್ಸರ್ ಡಿ ಆನ್ಸರ್ ಸರಿಯಾಗುತ್ತೆ ಇದಕ್ಕೆ. ನೆಕ್ಸ್ಟು, ಈ ಕೆಳಗಿನ ಅಭಿವ್ಯಕ್ತಿಯ ಅಂದಾಜು ಫಲಿತಾಂಶ ಸಂಪೂರ್ಣ ಸಂಖ್ಯೆಯಲ್ಲಿ ಹುಡುಕಿ ಅಂತ ಕೊಟ್ಟಿದ್ದಾರೆ. ಈ ಲೆಕ್ಕವನ್ನು ನಾವು ತುಂಬ ಸರಳವಾಗಿ ಮಾಡ್ಬೋದು. ನೋಡಿ, ಈಗ ಇಲ್ಲಿ 49.6 ಇಂಟು 10.2 ಮೈನಸ್ 7.1 ಇಂಟು 29.7 ಮೈನಸ್ 5.1 ಇಂಟು 20.1 ಅಂತ ಕೊಟ್ಟಿದ್ದಾರೆ. ನಾವು ಏನು ಮಾಡ್ಬೇಕಂದ್ರೆ ಇದನ್ನು ಸರಳೀಕರಣ ಮಾಡಬೇಕು ಅಂತ ಅಂದಾಗ ಮೊದಲು ಇವನ್ನೆಲ್ಲ ಗುಣಿಸ್ಕೋಬೇಕು ನಾವು. ನೋಡಿ, ಈ 49.6 ಮತ್ತು ಇಂಟು 10.2 ಗುಣಿಸ್ಕೊಂಡಾಗ ನಮಗೆ ಈ 505.92 ಉತ್ತರ ಬಂದಿದೆ. ಇದನ್ನು ನಾವು ಇವೆರಡನ್ನು ಅಂದರೆ 7.1 ಇಂಟು 29.7 ಗುಣಿಸಿದಾಗ ನಮಗೆ 209.87 ಉತ್ತರ ಬಂದಿದೆ. ನಂತರ ನೋಡಿ, 5.1 ಇಂಟು 20.1 ನಾವು ಗುಣಿಸಿದಾಗ ನಮಗೆ 102.51 ಉತ್ತರ ಇಲ್ಲಿ ಬಂದಿದೆ. ಈ ಎಲ್ಲ ಇದು ಕಂಡುಹಿಡಿದ ಮೇಲೆ ನಾವು ಏನು ಮಾಡಬೇಕು ಅಂದರೆ ಇವೆರಡೂ ಮೈನಸನ್ನು ನಾವು ಫಸ್ಟು ಕೂಡಿಸ್ಕೋಬೇಕು. ಅಂದರೆ 209.787 ಮತ್ತು 102.51 ಕೂಡಿಸ್ಕೋಬೇಕು. ಉತ್ತರ ಎಷ್ಟು ಬಂತು? 312.38, ಅಂದರೆ 38 ಉತ್ತರ ಬಂದಿದೆ. ಈ ಉತ್ತರವನ್ನು ಏನು ಮಾಡ್ಕೊಂಡ್ರೆ ಇಲ್ಲಿಂದ ಈ ಇದರಿಂದ ಕಳಿಬೇಕು. ಇಲ್ಲಿ ಪ್ಲಸ್ ಚಿಹ್ನೆ ಇರೋದ್ರಿಂದ ಇಲ್ಲಿ ಪ್ಲಸ್ ಚಿಹ್ನೆ ಕಾಣಿಸಲ್ಲ, ಆದರೆ ಇದೇ ಅನ್ಕೋಬೇಕು. ಮೈನಸ್ ಚಿಹ್ನೆ ಕೊಟ್ಟಿದ್ರೆ ಮೈನಸ್ ಆಗಿರುತ್ತೆ, ಇಲ್ಲಿ ಏನು ಕೊಟ್ಟಿಲ್ಲ ಅಂದರೆ ಪ್ಲಸ್ ಇರ್ತದೆ ಅಂತ ಅರ್ಥ. ನೋಡಿ, ಈಗ ಈ 505.92 312.38ರಿಂದ ಇದರಿಂದ ಇದನ್ನು ಕಳಿಬೇಕು. ಇವಾಗ ನೋಡಿ, 12ರಲ್ಲಿ 2ರಲ್ಲಿ 8 ಹೋಗಲ್ಲ, 12ರಲ್ಲಿ 8 ಹೋದರೆ 4, ಇಲ್ಲಿ 8 ಉಳಿತು, 8ರಲ್ಲಿ 3 ಹೋದರೆ 5, ಇಲ್ಲಿ 4 ಉಳಿತು, ಇಲ್ಲಿ 5 ಉಳಿತು, 5ರಲ್ಲಿ 2 ಹೋದರೆ 3, ಇದು 0ರಲ್ಲಿ 1 ಹೋಗಲ್ಲ, 10ರಲ್ಲಿ 1 ಹೋದರೆ 9, ಇಲ್ಲಿ ನೋಡಿ 4 ಉಳಿತು, 4ರಲ್ಲಿ 3 ಹೋದರೆ 1, ಅಂದರೆ 193.54 ಉತ್ತರ ಬಂದಿದೆ. ಆದರೆ ಇದೇ ಉತ್ತರ ಅಲ್ಲ. ಅವ್ರು ಏನು ಕೇಳಿದ್ದಾರೆ?
ಅಂದಾಜು ಫಲಿತಾಂಶ ಅಂತ ಕೇಳಿದರೆ, ನಾವು ಅಂದಾಜನ್ನು ತೆಗೆದುಕೊಂಡಾಗ ನೋಡಿ, ಇದು ಒಂದು ವೇಳೆ 195 ಇದ್ದರೆ 200 ಆಗ್ತಿತ್ತಿದು. 193.54 ಇರೋದ್ರಿಂದ ಇದನ್ನು ನಾವು ಅಂದಾಜು 190 ಅಂತ ಮಾಡ್ಕೋತೀವಿ. ಇದು ಅಂದಾಜು ಲೆಕ್ಕದಲ್ಲಿ ಬರ್ತದೆ. ಇದಕ್ಕೆ ಆನ್ಸರ್ ಡಿ ಆನ್ಸರ್ ಸರಿಯಾಗತ್ತೆ. ಡಿ ಆನ್ಸರ್ ಇಲ್ಲಿ ನೋಡಿ, ಇದಕ್ಕೆ ಆನ್ಸರ್ ಡಿ. ನಂತರ ನೋಡಿ, ಒಂದು ವೇಳೆ 15 ಮೈನಸ್ 15 ಡಿವೈಡೆಡ್ ಬೈ 15 ಇಂಟು 6 is equal to X ಆಗಿದ್ದರೆ ಆಗ ಎಕ್ಸ್ನ ಮೌಲ್ಯವು ಏನು ಅಂತ ಕೇಳಿದ್ದಾರೆ. ಇದು ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ. ಈ ಲೆಕ್ಕವನ್ನು ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳ್ತೇನೆ ಇವಾಗ. ನೋಡಿ, ಇಲ್ಲಿ ಮಾಡಿದ್ದೀನಿ ಲೆಕ್ಕವನ್ನು. ನೋಡಿ, ಇದು ಬಾಡ್ಮಸ್ ನಿಯಮಕ್ಕೆ ಒಳಪಡ್ತದೆ. 15 ಮೈನಸ್ 15 ಡಿವೈಡೆಡ್ ಬೈ 15 ಇಂಟು 6 is equal to X ಅನ್ನೋ ಬೆಲೆಯನ್ನು ಕಂಡುಹಿಡಿಯಬೇಕು ನಾವು. ಬಾಡ್ಮಸ್ ನಿಯಮದಲ್ಲಿ ಫಸ್ಟ್ ಏನಾಗುತ್ತೆ, ಬ್ರಾಕೆಟ್ಟು, ಆಮೇಲೆ ಆಫು, ಆಮೇಲೆ ಡಿವಿಷನ್ನು, ಮಲ್ಟಿಪ್ಲಿಕೇಶನು, ಅಡಿಷನು, ಸಬ್ಸ್ಟ್ರಾಕ್ಷನ್ನು ಬರ್ತದೆ. ಇಲ್ಲಿ ಏನಾಗಿದೆ, ಫಸ್ಟು ನಾವು ಡಿವಿಷನ್ನು ನೋಡಬೇಕು, ಅಂದರೆ ಭಾಗಾಕಾರವನ್ನು ನೋಡಬೇಕು. ಇಲ್ಲಿ ಭಾಗಾಕಾರ ಚಿಹ್ನೆ ಇದೆ, ಮೊದಲು ಅದನ್ನು ಭಾಗಿಸ್ಬೇಕು. 15 ಮೈನಸ್ 15 ಡಿವೈಡೆಡ್ ಬೈ 15 ಇಂಟು 6 ಅಂದರೆ ಇವೆರಡು ಭಾಗ ಆಗ್ತದೆ. ಯಾವುದರಿಂದ? ಈ 15 15 15 ಒಂದಲೇ 15 ಭಾಗ ಆಗತ್ತೆ. ನಂತರ ನಾವೇನು ಮಾಡಬೇಕಪ್ಪ ಅಂದರೆ ಈ 15ಕ್ಕೆ ಈ 15, ಮೈನಸ್ಸಿಗೆ ಮೈನಸ್ಸು, ಇಲ್ಲಿ ಒಂದು ಉಳಿತು, ಒಂದಕ್ಕೊಂದು ಬರ್ಕೊಂಡಿದ್ದೀನಿ, ಇಂಟು 6. ಇದು ನಾವು ಮಲ್ಟಿಪ್ಲಿಕೇಶನ್ ಮಾಡಬೇಕು, ಯಾಕಂದರೆ ಬಾಡ್ಮಸ್ ನಿಯಮದ ಎರಡನೇ ನಿಯಮ ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನಿಯಮ ಏನಿದೆ, ಮಲ್ಟಿಪ್ಲಿಕೇಶನ್ ಇದೆ. ನಾವು ಮಲ್ಟಿಪ್ಲಿಕೇಶನ್ ಮಾಡಬೇಕು. 15ಕ್ಕೆ 15 ಬರ್ಕೋಬೇಕು. ನಂತರ 6 ಒಂದಲೇ 6, ಈ ಚಿಹ್ನೆಗೆ ಹಾಗೆ ಮೈನಸ್ ಚಿಹ್ನೆ ಬರ್ಕೊಂಡಿನಿ. 15ರಲ್ಲಿ 6 ಹೋದರೆ 9, ಅಂದರೆ ಎಕ್ಸ್ನ ವ್ಯಾಲ್ಯೂ ಎಷ್ಟಾಗುತ್ತೆ, 9. ಇದಕ್ಕೆ ಆನ್ಸರ್ ಸಿ ಸರಿಯಾದ ಆನ್ಸರ್. ಇಲ್ಲಿ ನೋಡಿ, ಇದಕ್ಕೆ ಆನ್ಸರ್ ಸಿ 9 ಸರಿಯಾಗುತ್ತೆ. ನಂತರ ನೋಡಿ 46ನೇ ಕ್ವಶನ್ನು, ಇದು ಕೂಡ ತುಂಬ ಒಂಥರ ಡಿಫ್ರೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆಗಿದೆ ಇದು. ಒಂದು ಚೌಕ ಮತ್ತು ಒಂದು ಆಯತವು ಒಂದೇ ಪರದೆಯನ್ನು ಹೊಂದಿರುತ್ತವೆ, ಅಂದರೆ ಒಂದೇ ಸುತ್ತಳತೆಯನ್ನು ಹೊಂದಿವೆ. ಚೌಕದ ಬದಿ 16 ಮೀಟರ್ ಮತ್ತು ಆಯತದ ಉದ್ದವು 18 ಮೀಟರ್ ಹಾಗಿದ್ದರೆ ಆಯತದ ಅಗಲವು ಎಷ್ಟು ಅಂತ ಕೇಳಿದ್ದಾರೆ. ಆಯತದ ಒಂದು ಬದಿಯನ್ನು ಕೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಉತ್ತರವನ್ನು ನೋಡ್ಕೋಬೇಕು ನಾವು. ನೋಡಿ, ಆಯತದ ಬದಿ ಯಾವ ರೀತಿ ಕಂಡುಹಿಡಿಬೇಕು ಅಂತ ನಾನು ಹೇಳ್ಕೊಡ್ತೀನಿ ಇವಾಗ. ನೋಡಿ, ಇದು ಚೌಕ, ಇದು ಆಯತ, ಇವೆರಡರ ಸುತ್ತಳತೆ ಅಂದರೆ ಪರದಿ ಸುತ್ತಳತೆ ಎರಡು ಸೇಮ್. ಇದು ಎಷ್ಟು ಸುತ್ತಳತೆ ಇದೆಯೋ ಇದು ಅಷ್ಟೇ ಸುತ್ತಳತೆಯನ್ನು ಹೊಂದಿದೆ ಅಂತೆ.
ನೋಡಿ, ಆಯತದ ಒಂದು ನಮಗೆ ಚೌಕದ ಒಂದು ಬದಿಯನ್ನು ಕೊಟ್ಟಿದ್ದಾರೆ, 16 ಮೀಟ್ರ್ ಅಂತ ಕೊಟ್ಟಿದ್ದಾರೆ. ಆಯತದಲ್ಲಿ ಒಂದು ಇತ್ತಂದರೆ ಎಲ್ಲವೂ ಅಷ್ಟೇ ಇರ್ತದೆ ಅಂತ ಅರ್ಥ. ಅಂದರೆ ನೋಡಿ, ಚೌಕದ ವಿಸ್ತೀರ್ಣ, ಚೌಕದ ಒಂದು ಸುತ್ತಳತೆ ಎಷ್ಟಪ್ಪ ಅಂದರೆ ಚೌಕದ ಒಂದು ಭಾಗ 16 ಇದ್ದರೆ ಎಲ್ಲವೂ ಕೂಡ 16 16 16 16 ಇರ್ತದೆ. 4 ಇಂಟು ಬಾವು ಅದರ ಸೂತ್ರ, ಚೌಕದ ಸುತ್ತಳತೆಯ ಸೂತ್ರ. ನಾವು 4ಕ್ಕೆ 4 16 ಹಾಕೊಂಡಾಗ 16 4 64 ಮೀಟ್ರ್ ಆಗುತ್ತೆ. ಈಗ ನೋಡಿ, ಈಗ ಆಯತದ ಒಂದು ನಮಗೆ ಕೊಟ್ಟಿದ್ದಾರೆ. ಆಯತದ ಏನು ಕೊಟ್ಟಿದ್ದಾರೆ ಅಂದರೆ ಅದರ ಉದ್ದವನ್ನು ಕೊಟ್ಟಿದ್ದಾರೆ. ನಾವೀಗ ಏನು ಮಾಡಬೇಕು, ಅಗಲವನ್ನು ಕಂಡುಹಿಡಿಬೇಕು. ನೋಡಿ, ಆಯತದ ಎರಡು ಬದಿಗಳ ಉದ್ದ 18 ಇಂಟು 2 ಅಂದರೆ ಎರಡು ಸರಿ ನಾವು ಗುಣಿಸ್ಬೇಕು. ಅಂದರೆ ಇದು 18 ಇದ್ದರೆ ಇದು ಕೂಡ 18 ಇರ್ತದೆ. ಇಲ್ಲಿ ಬರೆದು ನೋಡಿ ಇಲ್ಲಿ. ನಂತರ ನೋಡಿ, 18 ಎರಡಲೇ 36, 18 ಪ್ಲಸ್ 18 36 ಆಗುತ್ತೆ. ಇವೆರಡು ಈಗೇನಾಯಿತು, 36 ಆಯಿತು. ಇನ್ನು ಉಳ್ಕಿದ್ದು ನಾವು ಕಂಡುಹಿಡಿಬೇಕು ಇವಾಗ. ನೋಡಿ, ಚೌಕದ ಸುತ್ತಳತೆ 64, ಆಯತದ ಉದ್ದ 36. ಏಕೆಂದರೆ ಇದು ಅಷ್ಟು ಸೇರಿರೋದ್ರಿಂದ 64ರಲ್ಲಿ 36 ಹೋದರೆ 28 ಉಳಿತು. ಅಂದರೆ ಇವೆರಡು ಬದಿಗಳ ಉದ್ದ ಏನೆಷ್ಟು ಉಳಿತು, 28 ಉಳಿತು ನಮಗೆ. 28 ಉಳಿದಾಗ ನಾವೇನು ಮಾಡಬೇಕಪ್ಪ ಅಂದರೆ 2ರಿಂದ 28ನ್ನು ಭಾಗಿಸ್ಬೇಕು. ಭಾಗಿಸಿದಾಗ ನಮಗೆ 16 ಬರ್ತದೆ. 2 1 2, 2 4 8, ಶೇಷ 0 ಉಳಿತು. ಈ 14 ಬಂದಿದೆ ಅಂದರೆ ಇದು ಆಯತದ ಒಂದು ಬದಿಯ ಅಗಲ 14 ಮೀಟರ್. ನೋಡಿ, ಆನ್ಸರಲ್ಲಿ ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂದರೆ, ಒಂದು ವೇಳೆ ನಾವು ಆಯತದ ಪೂರ್ಣ ಅಗಲ ಅಂತ ಕೊಟ್ಟಿದ್ದರೆ ನಾವು ಇಲ್ಲಿ ನೋಡಿ 28 ಮೀಟ್ರ್ ಆಗ್ತಿತ್ತು. ಇಲ್ಲಿ ಒಂದು ಮಾತ್ರ ಕೇಳಿದ್ದಾರೆ, ಹಾಗಾಗಿ 14 ಮೀಟ್ರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಆನ್ಸರ್ ಇದಕ್ಕೆ ಎ ಸರಿ ಆಗುತ್ತೆ, 14 ಮೀಟರ್. ನಂತರ ನೋಡಿ, 47ನೇ ಲೆಕ್ಕ. ಈ ಕೆಳಗಿನವುಗಳಲ್ಲಿ ಯಾವುದು 25ಕ್ಕೆ ಸಮಾನವಾಗಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ ಅವರು. ನಾವು ಸಮ ಅಂತ ಕೇಳ್ತಿಲ್ಲ, ಅವರು ಸಮಾನವಾಗಿರುವುದಿಲ್ಲ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ತುಂಬ ಸರಳವಾಗಿ ನಾನು ಮಾಡಿದ್ದೀನಿ ಇಲ್ಲಿ ನೋಡಿ. 50 ಮೈನಸ್ 100 ಡಿವೈಡೆಡ್ 4, ನಂತರ 20 ಪ್ಲಸ್ 20 ಡಿವೈಡೆಡ್ ಬೈ 4, 10 ಪ್ಲಸ್ 5 ಇಂಟು 2 ಪ್ಲಸ್ 10 minus 5, 24 plus 2 into 1. ಇದು ನಾವು ತುಂಬ ಸರಳೀಕರಣ ಮಾಡಿದಾಗ ನೋಡಿ ಈ ರೀತಿಯಾಗಿ ನೋಡಿ, ಈ 50ಕ್ಕೆ 50. ನೋಡಿ, 4 1 4, 4 25 100, ಅಂದರೆ 4ರಿಂದ ಭಾಗ ಆಗುತ್ತೆ, ಸಂಪೂರ್ಣವಾಗಿ 100 ಭಾಗ ಆಗುತ್ತೆ. 4 1 4, 4 25 100, ಅಂದರೆ 50 ಮೈನಸ್ 25 ಬಂತು ಉತ್ತರ. ಅಂದರೆ 50ರಲ್ಲಿ 25 ಹೋದರೆ ಉಳಿಯೋದೆಷ್ಟು? 25. 25ಕ್ಕೆ ಇದು ಸಮ ಆಗಿದೆ, ಅಂದರೆ ಉತ್ತರ ಬರಲ್ಲ ಇದು. ನೋಡಿ, ಇಲ್ಲಿ 20 ಪ್ಲಸ್ 4 1 4, 4 5 20, ಇಲ್ಲಿ ಬರ್ದಿ ನೋಡಿ 5, ಅಂದರೆ 20 ಪ್ಲಸ್ 5 ಇದು ಕೂಡ 25 ಆಗುತ್ತೆ, ಇದು ಉತ್ತರ ಬರೋದಿಲ್ಲ. ಇಲ್ಲಿ ನೋಡಿ, 10ಕ್ಕೆ 10, 5 2 10, 10ರಲ್ಲಿ 5 ಹೋದರೆ 5, 10 10 5 25 ಆಗುತ್ತೆ, ಇದು ಕೂಡ ಉತ್ತರ ಬರೋದಿಲ್ಲ. ಇದು ನೋಡಿ, 24 24, 2 1 2, 24 ಪ್ಲಸ್ 2 26, ಅಂದರೆ 25ಕ್ಕೆ ಇದು ಸಮಾನವಾಗಿಲ್ಲ, 26 ಇದೆ. ಹಾಗಾಗಿ ಇದು ಉತ್ತರ ಸರಿ, ಆನ್ಸರ್ ಡಿ ಆನ್ಸರ್ ಇದಕ್ಕೆ ಸರಿಯಾಗತ್ತೆ. ಇದಕ್ಕೆ ಆನ್ಸರ್ ಡಿ. ನೆಕ್ಸ್ಟ್ ನೋಡಿ, 48ನೇ ಪ್ರಶ್ನೆ, ಅತಿ ದೊಡ್ಡ 6 ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ 5 ಅಂಕಿಯ ಸಂಖ್ಯೆ ನಡುವಿನ ವ್ಯತ್ಯಾಸವೇನು ಅಂತ ಕೇಳಿದ್ದಾರೆ. ಇದು ತುಂಬ ಈಸಿ ಲೆಕ್ಕ. ನೋಡಿ, ಇಲ್ಲಿ ಮಾಡಿದ್ದೀನಿ ನಾನು. ನೋಡಿ, 6 ಅಂಕಿಯ ದೊಡ್ಡ ಸಂಖ್ಯೆ ಬಿಡಿ 10 100 1000 10,000 ಲಕ್ಷ, ಅಂದರೆ 9,99,999. ಇದು 5 ಅಂಕಿದಾದರೆ ಬಿಡಿ 10 100 1000 10,000 ಅಂದರೆ 99,999. ಇದರಿಂದ ಇದನ್ನು ಕಳಿಬೇಕು, ವ್ಯತ್ಯಾಸ ಕೇಳಿದ್ದಾರೆ ಅವರು. ಹಾಗಾಗಿ ಇದು ಕಳೆದಾಗ ಏನಾಗುತ್ತೆ? 9 9 0, ಈ 9ರಲ್ಲಿ 9 0, ಈ 9ರಲ್ಲಿ 9 0, ಈ 9ರಲ್ಲಿ 9 0, ಈ 9ರಲ್ಲಿ 9 0, 9ಕ್ಕೆ 9 ಅಂದರೆ 9 ಲಕ್ಷ ಮಾತ್ರ ಇಲ್ಲಿ ಉತ್ತರ ಉಳಿಯುತ್ತೆ. ಇದಕ್ಕೆ ಆನ್ಸರ್ ಡಿ. ಇದಕ್ಕೆ ಆನ್ಸರ್ ಏನಾಗುತ್ತೆ? ಡಿ ರೈಟ್ ಆನ್ಸರ್ ಆಗುತ್ತೆ. ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ, 49ನೇ ಪ್ರಶ್ನೆ, 175 ಗ್ರಾಮ್ನ 10% 5%ವು ಯಾವ ಮೌಲ್ಯಕ್ಕೆ ಸಮಾನವಾಗಿರುತ್ತದೆ ಅಂತ ಕೇಳಿದರೆ, ಇಷ್ಟು ಆನ್ಸರನ್ನು ಕೊಟ್ಟಿದ್ದಾರೆ. ಇಲ್ಲದ್ರೆ ಯಾವುದಪ್ಪ ಅಂತ ಕಂಡುಹಿಡಿಬೇಕು. ಇದು ತುಂಬ ಸರಳವಾಗಿರ್ತಕ್ಕಂಥ ಲೆಕ್ಕ. ಈ ಒಂದು Ganesh ಗುರುಕುಲ ಯೂಟ್ಯೂಬ್ ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಈ ಲೆಕ್ಕವನ್ನು ನೀವೇ ಬಿಡಿಸಿ ನನಗೆ ಕಮೆಂಟ್ಸಲ್ಲಿ ಹಾಕಬೇಕು. 175 ಗ್ರಾಮ್ನ 10% 5%ವು ಯಾವ ಮೌಲ್ಯಕ್ಕೆ ಸಮಾನವಾಗಿರುತ್ತೆ ಅಂತ ಕೇಳಿದರೆ, ನಾನು ನಿಮಗೆ ಒಂದು ಹಿಂಟನ್ನು ಕೊಡ್ತೀನಿ. ಇವಾಗ ಪ್ರತಿಶತ ಅಂದರೆ 100ಕ್ಕೆ, ಇಲ್ಲಿ ನಾನು ಮಾಡಿದ್ದೀನಿ ಒಂದು ಆನ್ಸರು, 100ಕ್ಕೆ 175 ಆದರೆ 10ಕ್ಕೆ ಎಷ್ಟು ಅಂತ. ಇದನ್ನು ನಾವು ಇನ್ನೊಂದು 2 ಸ್ಟೆಪ್ ಇದ್ದಾವೆ, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದನ್ನು ನೀವು ಇದನ್ನು ಟ್ರೈ ಮಾಡಿ ಇದಕ್ಕೆ ಆನ್ಸರನ್ನು ಕಮೆಂಟ್ಸಲ್ಲಿ ಹಾಕಿ. ನೆಕ್ಸ್ಟ್ ಲೆಕ್ಕ ನೋಡಿ, 50ನೇ ಲೆಕ್ಕ, 640ರ ಅವಿಭಾಜ್ಯ ಅಪವರ್ತನೀಕರಣವು ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, 640 ಯಾವುದರಲ್ಲಿ ಬರ್ತದೆ ಅಂತ. ಇದು ತುಂಬ ಈಸಿಯಾಗಿರ್ತಕ್ಕಂಥ ಲೆಕ್ಕ, ಇದನ್ನು ಮಾಡಿದ್ದೀನಿ ನಾನಿಲ್ಲಿ. ನೋಡಿ ಇಲ್ಲಿ ನೋಡಿ, ಇದು ಎ ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ 16, ಹದಿನಾರು ಎರಡಲೆ 32, 32 ಐದಲೆ 660. ಇದು ಕೂಡ ನಾವು 640ಕ್ಕೆ ಸಮ ಆಗಲ್ಲ. ನೆಕ್ಸ್ಟ್ ಲೆಕ್ಕ ನೋಡಿ, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ 16, ಹದಿನಾರು ಎರಡಲೆ 32, 32 ಎರಡಲೆ 64, 64 ಇಂಟು ಐದು 320. ಇದು ಕೂಡ ಇದಕ್ಕೆ ಸಮ ಆಗಲ್ಲ. ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಎಂಟೆರಡಲೆ 16, ಹದಿನಾರು ಎರಡಲೆ 32, 32 ಎರಡು 32, 32 ಐದಲೆ, 32 ಐದಲೆ ಎಷ್ಟಾಗುತ್ತೆ? 32 ಐದಲೆ 160 ಇಂಟು 160 ಇಂಟು ಐದು 630ಆಯಿತು. ಇದು ಕೂಡ ಸಮ ಆಗಲ್ಲ. ಇಲ್ಲಿ ನೋಡಿ ಲಾಸ್ಟ್ ಲೆಕ್ಕ, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡು ಹತ್ತು, ಎಂಟು ಎರಡಲೆ 16, ಹದಿನಾರು ಎರಡಲೆ ಮೂವತ್ತ, ಹದಿನಾರು ಎರಡಲೆ 32, ಮೂವತ್ತೆರಡು ಎರಡಲೆ, ಮೂವತ್ತೆರಡು ಎರಡಲೆ 64, ಈ 64 ಎರಡಲೆ 128. ನೋಡಿ 128 ಇಂಟು ಐದು, ಐದೆಂಟ್ಲೆ ನಲವತ್ತು, ಐದೆಂಟ್ಲೆ ನಲವತ್ತು, ನಾಲ್ಕು ಉಳಿತು, ಐದೆರಡಲೆ ಹತ್ತು, ಹತ್ತು ನಾಲ್ಕು 14, ಒಂದು ಉಳಿತು, ಐದು ಒಂದು ಐದು, ಐದು ಒಂದು ಆರು, 640ಆಯಿತು. ಅಂದರೆ ಇಲ್ಲಿ ಈ 640ಕ್ಕೆ ಇದು ಸಮ ಆಯಿತು ಇವಾಗ. ಅಂದರೆ ಡಿ ಉತ್ತರ ಇದಕ್ಕೆ ಸರಿಯಾಗುತ್ತೆ. ಆನ್ಸರ್ ಇದಕ್ಕೆ ಡಿ, ಇದಕ್ಕೆ ಆನ್ಸರ್ ಯಾವುದು? ಡಿ ಸರಿಯಾಗುತ್ತೆ. ಲೆಕ್ಕವನ್ನು ನೀವು ಕಮೆಂಟ್ಸಲ್ಲಿ ಹಾಕಿ ಉತ್ತರವನ್ನು ಹೇಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕೆ ಯಾವ ರೀತಿ ಸ್ಟೆಪ್ ಪ್ರಕಾರ ಮಾಡಬೇಕು ಅಂತ ಹೇಳ್ತಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.